ಹೇ ದೇವ, ಹೇ ಶಂಭುವೇ, ಈ ಸುಗ್ರಾಮದ ಸಕಲ ಸದ್ಭಕ್ತಾದಿಗಳು ಇಂತಪ್ಪ ಸ್ವಾಮಿಯ ಸೇವಾ ಕಾರ್ಯದಲ್ಲಿ ಭಾಗಿಯಾಗಿರುವಂತಹ ಭಕ್ತಾದಿಗಳೇ, ಅನುಭವಿತ ಶರಣು ಶರಣಿಯರೇ, ಇಂತಪ್ಪ ದೇವತಾ ಕಾರ್ಯವನ್ನು ಮಾಡುವಾಗ ಮೊದಲು ಭಕ್ತಿ ಇರಬೇಕು. ಭಕ್ತಿಯಿಂದಲೇ ಮುಕ್ತಿಗೆ ಆಧಾರವಲ್ಲವೇ? ಅದಕ್ಕೋಸ್ಕರವಾಗಿ ಸರ್ವರು ಭಕ್ತಿಯಿಂದ ಸ್ವಾಮಿಯ ಸೇವಾ ಕಾರ್ಯವನ್ನು ಮಾಡುವಂತ ಸಕಲ ಸದ್ಭಕ್ತಾದಿಗಳಿಗೆ ಮೊದಲು ಪ್ರಣಾಮಗಳನ್ನು ತಿಳಿಸುತ್ತ ರುದ್ರ, ಹೇ ದೇವ, ಹೇ ಶಂಭುವೆ, ಹರಿತರೆ ಶರಣ ಮರೆತರೆ ಮಾನವ, ಹರಿತರೆ ಶರಣ ಮರೆತರೆ ಮಾನವ, ಅರಿತು ಮರೆತು ಅಜ್ಞಾನಿಯಾಗಬೇಡಣ್ಣ, ಅರಿತು ಮರೆತು ಅಜ್ಞಾನಿಯಾಗಬೇಡಣ್ಣ. ಹೇ ದೇವ, ಹೇ ಶಂಭುವೆ, ಇಂತಪ್ಪ ಮನುಕುಲದ ಮಾನವನ ಜನ್ಮದಲ್ಲಿ ಬಂದ ಬಳಿಕ ಗುರು ಸೇವೆಯನ್ನ ತಾ ಮಾಡಬೇಕು. ಗುರುವಿಗೆ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿಗೆ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂದೆನು ತಾಯಿ ಮನಸ್ಸು ಈ ದೇಹವನ್ನ ಶುದ್ಧಿಗೊಳಿಸಿ ಈ ಸಮಾಜದ ಸೇವೆಗಾಗಿ ನಮ್ಮನ್ನ ಸಲ್ಲಿಸಿರುವಂತಹ ಎನ್ನ ಗುರುವಿನ ಗುರುವಾದ ರಾಮಘಟ್ಟದ ಶ್ರೀಗಳನ್ನ ನನ್ನ ನಿಮ್ಮೆಲ್ಲರ ಮನದಲ್ಲಿ ಸ್ಮರಿಸುತ್ತ ಇಂತಪ್ಪ ಶುಭ ದಿನದಂದು ಖಡ್ಗ ಪ್ರವಚನವನ್ನ ಬಿತ್ತರಿಸುತ್ತಿದ್ದೇನೆ. ಸಕಲ ಸದ್ಭಕ್ತಾದಿಗಳ ಶಾಂತ ಚಿತ್ತದಿಂದ ಸದ್ದು ಗದ್ದಲಗಳನ್ನ ಮಾಡದೆ ಇತ್ತ ಕಡೆ ಗಮನವಿಟ್ಟು ಕೇಳಬೇಕು ದೇವ ಎಂದೆನುತ್ತ, ಹುಟ್ಟಲಾರದ ಬೀಜ ಧರೆಯೊಳಗೆ ಇದ್ದರೇನು, ಇಂತಪ್ಪ ಹುಟ್ಟಲಾರದ ಬೀಜ ಈ ಭೂಯೊಳಗೆ ಇದ್ದರೇನು, ಮಾತು ಕೇಳದ ಮಕ್ಕಳು ಮನೆಯೊಳಗೆ ಇದ್ದರೇನು, ಅತ್ತೆ ಮಾವರಿಗೆ ಹಂಜದ ಸೊಸೆ ತಂದರೇನು ಈ ಮನೆತನದೊಳಗೆ, ಅತ್ತೆ ಮಾವರಿಗೆ ಹಂಜದ ಸೊಸೆ ತಂದರೇನು ಮನೆತನದೊಳಗೆ, ಸದ್ಗುರುಗಳನ್ನ ಕಂಡು ಶಿರಭಾಗಿ ನಡೆಯದ ಶಿಷ್ಯನಿದ್ದರೇನು ಮಠದೊಳಗೆ. ಸದ್ಗುರುಗಳನ್ನು ಕಂಡು ಶಿರಬಾಗಿ ನಡೆದಿದ್ದೇ ಆದರೆ ಮುಕ್ತಿ ಸಿಗುವುದು ನೋಡ ಅಖಂಡೇಶ್ವರ ಎಂದೆನುತ್ತ ಮೊದಲು ಗುರುಗಳಿಗೆ ಪ್ರಣಾಮಗಳನ್ನು ಸಮರ್ಪಿಸುತ್ತ ಪುಣ್ಯ ಕ್ಷೇತ್ರವಾಗಿರುವಂತ ಇಂತಪ್ಪ ಗ್ರಾಮದಲ್ಲಿ ವರಗುರು ಕರಿಬಸವೇಶ್ವರರ ರಥೋತ್ಸವದ ನಿಮಿತ್ತಾರ್ಥವಾಗಿ ಈ ಗ್ರಾಮದ ಕರ್ಮವನ್ನ ತೊಳೆಯುವುದಕ್ಕಾಗಿ ಭಕ್ತಿಯಿಂದ ಗಂಗಾಂಬಿಕೆಯನ್ನ ಪೂಜಿಸಿಕೊಂಡು ಇಂತಪ್ಪ ಸರ್ವ ಭಕ್ತಾದಿಗಳು ಕೂಡಿಕೊಂಡು ಗಂಗಾ ಮಾತೆಗೆ ಪೂಜಾ ಸಾಮಗ್ರಿಗಳು ತಂದಿಹರು ಅದೇ ಅಂತೆಂದೊಡೆ ತಂದಿಟ್ಟು ನನಗಡಲೆ ಕರೆ ಚಿಪ್ಪಿನ ತೆಂಗಿನಕಾಯಿ ಗೊನೆ ಬಾಳೆ ಹಣ್ಣುಗಳಿಂದ ಇಂತಪ್ಪ ತಾಯಿಗೆ ಪಂಚಾಮೃತದ ಅಭಿಷೇಕವನ್ನೇ ಸಲ್ಲಿಸಿ ಏ ಸರ್ವ ಮಂಗಳಯಾಗಿರುವಂತಹ ಗಂಗಾಂಬಿಕೆ ಮಾಡಿರುವ ಪೂಜಾ ಕಾರ್ಯಕ್ರಮದಲ್ಲಿ ಯಾವುದೇ ತಪ್ಪು ಒಪ್ಪುಗಳು ಕಂಡು ಬಂದರೂ ಕೂಡ ಈ ಗ್ರಾಮದ ತಮ್ಮ ಮಕ್ಕಳನ್ನು ಸದಾ ಸುಖಕರವಾಗಿ ಇರಲೆಂದು ಉಗ್ರ ರೂಪವನ್ನ ನೀ ನಮಗೆ ತೋರದೆ ಶಾಂತಳಾಗಿ ನಗುಮುಖವನ್ನ ತೋರುತ್ತ ನುಡಿಯುವ ದಾದಕ್ಕೆ ತಕ್ಕಂತೆ ನಟಿಸುತ್ತ ತಾಯಿ ಜಗನ್ಮಾತೆಯಾಗಿರುವಂತಹ ಗಂಗಾಂಬಿಕೆಯು ಯಾವ ಪ್ರಕಾರ ಬರುತ್ತಿದ್ದಾಳೆಂದರೆ ಜಡಗುಡ ಜಗ್ಗನ ಕನ್ನ.